ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಕೆಪ್ಟು ನೀರಾನೆ ಪ್ರಾಂತ್ಯಕ್ಕೆ ಬರ್ತಾನೆ. ಅಲ್ಲಿ ಬಂದ್ಬಿಟ್ಟು ಬಟಾಗೆ ತಕ್ಷಣ ನೀನು ಮೆಂಫಿಸ್ಗೆ ಹೊರಡು, ರಾಜಧಾನಿ ಕಡೆಗೆ ಹೊರಡು, ಅಣ್ಣನ ಜೊತೆಗೆ ಇರಬೇಕು ಅನ್ನೋ ಒಂದು ಸಂದೇಶವನ್ನು ಅವನು ಹೇಳ್ತಾನೆ. ಆ ನಂತರ ತಾನು ತಂದಿದ್ದ ಕೆಲವು ವಸ್ತುಗಳನ್ನು ಅಲ್ಲಿ ವಿನಿಮಯ ಮಾಡಿಕೊಳ್ತಾನೆ. ಆ ನಂತರ ನಾನು ನಿಮ್ಗೆ ಯಾವತ್ತಿದ್ರೂ ಸ್ನೇಹಿತನೇ, ನಿಮ್ಮ ಬಗ್ಗೆ ರಾಜಧಾನಿಯಲ್ಲಿ ಒಳ್ಳೆ ಅಭಿಪ್ರಾಯ ಮೂಡೋ ಹಾಗೆ ಮಾಡಿದ್ದೀನಿ, ಯಾವತ್ತೂ ನಾನು ನಿಮಗೆ ಗೆಳೆಯನಾಗಿರ್ತೀನಿ ಅಂತ ಕೂಡ ಕೆಪ್ಟ್ ಹೇಳ್ತಾನೆ. ಈ ವರ್ತಕ ಹೇಳಿರೋದು ಸರಿನೇ ಇದೆ, ನಾನು ಸುಮ್ಮನೆ ಕಹಿ ಮಾತಾಡದ್ನ ಅಥವಾ ಕಹಿಯಾಗಿ ಯೋಚನೆ ಮಾಡದ್ನ ಅಂತ ಭಟ ಅಂದ್ಕೊಳ್ತಾನೆ. ಅವನ ಮೌನ ಕೆಪ್ಟುಗೆ ಅರ್ಥ ಆಗೋದಿಲ್ಲ. ಅವನು ಹೇಳ್ತಾನೆ, ಅಲ್ಲ ಈಗ ತಾನೇ ನೀವು ಹೇಳಿದ್ರೆ ನಮ್ಮದು ರುಜು ಮಾರ್ಗ ಅಂತ, ನಮ್ಮ ಮಾಟ್ ನಮ್ಮನ್ನು ಕಾಯುತ್ತೆ ಅಂತ ನೀವು ಹೇಳಿದ್ರಲ್ಲ, ಅದು ಬಹಳ ಬೆಲೆ ಮಾತು. ರಾಜಧಾನಿನಲ್ಲಿ ದುಡುಕು ಬಿಟ್ಟು ಏನನ್ನು ಮಾಡಬೇಡಿ, ಉಪಾಯವಾಗಿ ಅಲ್ಲೇನಾದರೂ ತೊಡಕು ಆಗಿದ್ರೆ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಈ ಭಟಗೆ ಅನ್ಸುತ್ತೆ, ಮೌನವಾಗಿ ಕೆಲವು ಕ್ಷಣಗಳನ್ನು ಕಳೆದ ನಂತರ ಅವನು ಹೇಳ್ತಾನೆ, ಅಲ್ಲ ಈ ಅಬ್ಟುಗೆ ಮೆನೆಪ್ಟ ಜೊತೆಗೆ ಹೋಗಿದ್ದ ಯಾತ್ರಿಕರ ಬದಲಿಗೆ ಕ್ನೆಮ್ ಹೋಟೆಪ್ನ ಯೋಧರನ್ನ ಕರ್ಕೊಂಡು ಹೋಗಿದ್ರೆ ಆಗ್ತಿತ್ತಾ ಅಂತ ಅನ್ಸುತ್ತೆ. ತಕ್ಷಣವೇ ಅಲ್ಲ, ಯೋಧರ ಜೊತೆಗೆ ಹೋಗಲ್ಲಿ ಏನು ಮಾಡೋಕ್ಕೆ ಸಾಧ್ಯ, ಹೋರಾಟ ಮಾಡೋಕ್ಕಾಗತ್ತಾ? ಅರಮನೆ ಕಾವಲು ಪಡೆಗೆ ಎದುರು, ಆ ಸೈನ್ಯಕ್ಕೆ ಎದುರು ನಮ್ಮ ಈ ಸಣ್ಣ ಸೈನ್ಯ ಓಡಾಡೋಕ್ಕೆ ಸಾಧ್ಯನಾ ಅಂದ್ಕೊಳ್ತಾನೆ. ತಕ್ಷಣವೇ ಕೆಪ್ಟ್ ಹೇಳಿದ ಮಾತು, ದುಡುಕಿ ಏನನ್ನು ಮಾಡಬೇಡಿ ಅಂದಿದ್ದು ನೆನಪಾಗತ್ತೆ. ಓ, ಇದು ವಿವೇಕದ ನುಡಿ. ಅಂದರೆ ಮೆನೆಪ್ಟ ಇನ್ನೂ ಅತಿಥಿ ಗೃಹದಲ್ಲಿ ಇದ್ದಾನೆ ಅಂತ ಅಂದಮೇಲೆ ಅಲ್ಲಿಂದ ಅವನನ್ನು ಪಾರ್ ಮಾಡ್ಕೊಂಡು ಕರ್ಕೊಂಬರೋದೇನು ಕಷ್ಟ ಆಗಲ್ಲ ಅಂತ ಭಟಾಗ ಅನ್ಸುತ್ತೆ. ಮತ್ತೆ ಕೆಪ್ಟ್ ಕೇಳ್ತಾನೆ, ಏನು ಭಟ ಸುಮ್ಮನೆ ಇದ್ದೀರಲ್ಲ ಅಂದಾಗ, ಏನಿಲ್ಲ, ನೀವು ಹೇಳಿದ್ದನ್ನೇ ಯೋಚನೆ ಮಾಡ್ತಿದ್ದೆ, ನೀವು ಹೇಳಿದ್ದು ಒಪ್ಪಿಗೆ ಆಯಿತು ನನಗೆ, ನಾವು ದುಡ್ಕೋದಿಲ್ಲ ಅಂತಾನೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರಾತ್ರಿ ಊಟ ಮುಗಿಸ್ಬಿಡ್ತೀವಿ, ಆಮೇಲೆ ನಮ್ಮ ಅಂಬಿಗರು ಹೇರು ಇಳಿಸೋದಕ್ಕೆ ಮತ್ತು ಸ್ವೀಕರಿಸೋಕ್ಕೆ ಸಿದ್ಧ, ಮತ್ತು ನೀವು ಅಂತ ಕೆಪ್ಟ್ ಕೇಳ್ತಾನೆ. ಆವಾಗ ಭಟ ಹೇಳ್ತಾನೆ, ಹಿರಿಯರಿಗೆ ವಿಷಯವನ್ನು ತಿಳಿಸ್ಬಿಟ್ಟು ನಾವು ರಾಜಧಾನಿಗೆ ಹೊರಟ್ಬಿಡ್ತೀವಿ, ಅವರೆಲ್ಲ ಇಲ್ಲಿಗೆ ಬರ್ತಾರೆ, ಬಂದ್ಬಿಟ್ಟು ನಿಮ್ಮ ಹತ್ರ ಪಡೆಯೋದು ಮತ್ತು ಕೊಡೋ ಕೆಲಸವನ್ನು ಮಾಡ್ತಾರೆ ಅಂತ ಭಟ ಹೇಳ್ತಾನೆ. ಆಗ ತುಂಬ ಆತ್ಮೀಯವಾಗಿ ಕೆಪ್ಟ್ ಹೇಳ್ತಾನೆ, ನೋಡಿ ದೋಣಿ ಕಟ್ಟೆಯಲ್ಲಿ ಕೆಪ್ಟ್ ಹಿರಿಯರ ದಾರಿ ನೋಡ್ತಾ ಇದ್ದಾನೆ ಅಂತ ಅವ್ರಿಗೆ ಹೇಳ್ಬಿಡಿ ಅಂತ ಹೇಳಿದಾಗ ಆಯಿತು ಹೇಳ್ತೀನಿ ಅಂಥೇಳಿ ಭಟ ಅಲ್ಲಿಂದ ಹೊರಡ್ತಾನೆ. ಇನ್ನು ರಾಜಧಾನಿಯಲ್ಲಿ ಕೆಪ್ಟ್ ಬಂದನೆಂದು ಮತ್ತು ಶಸ್ತ್ರಾಸ್ತ್ರಗಳನ್ನು ತಂದ ಅಂದ್ಬಿಟ್ಟು ಒಂದು ರೀತಿಯ ಹರ್ಷ ಅಲ್ಲೆಲ್ಲ ಇರುತ್ತೆ. ರಾಜಧಾನಿಯ ಸುದ್ದಿಯನ್ನು ತಿಳ್ಕೊಳ್ಬೇಕು ಅನ್ನೋ ಒಂದು ಯೋಚನೆ ಕೂಡ ಈ ಪುಟ್ಟ ಪ್ರಾಂತ್ಯವಾದ ನೀರಾನೆ ಪ್ರಾಂತ್ಯದವ್ರಿಗೆ ಕಾತುರ ಇರುತ್ತೆ. ಸದ್ಯ ಕೆಪ್ಟ್ ಈಗಾದರೂ ಬಂದಲ್ಲ, ಏನೋ ಒಂದು ಸುದ್ದಿ ತನ್ನಲ್ಲ, ಇದು ದೊಡ್ಡ ಉಪಕಾರನೇ ಸರಿ. ದೂತರು ಹೋಗ್ಬಿಟ್ಟು ಅಬಟು ಯಾತ್ರಿಗರನ್ನ ಹೊರಡಿಸ್ಲಿ, ನಾವು ಬರ್ತೀವಿ ದೋಣಿ ಕಟ್ಟೆ ಕಡೆಗೆ, ವ್ಯಾಪಾರ ಮುಗಿದು ಹೋಗ್ಲಿ ಅಂತ ಸೆಮಾ ಹೇಳ್ತಾನೆ. ಹೆಮೋನ್ ಹೇಳ್ತಾನೆ, ನಮ್ಮ ಜೊತೆ ವ್ಯವಹಾರ ಗೌಪ್ಯವಾಗಿರ್ಲಿ ಅಂದ್ಬಿಟ್ಟು ಕೆಪ್ಟು ಕತ್ಲಾದ್ಮೇಲೆ ಬಂದಿರಬೇಕು ಅಂತ ಕಾಣುತ್ತೆ, ಈಗ ವ್ಯವಹಾರ ಮುಗಿಸ್ಬಿಟ್ಟು ಹೊರಟು ಹೋಗ್ತಾನೆ ಅಂತ ಹೇಳ್ತಾನೆ. ನೆಮ್ ಹೊಟ್ಟಪ್ಗೂ ಕೂಡ ಒಂದು ರೀತಿಯ ದುಗುಡ, ಒಂದು ರೀತಿಯ ಸಂಭ್ರಮ ಎರಡೂ ಇರುತ್ತೆ. ಮೌಲ್ಯದ ವಿನಿಮಯದ ಜವಾಬ್ದಾರಿ ಎಲ್ಲನೂ ಸ್ನಫ್ರು ಮಾವಂದು ಮತ್ತು ಸೆಬೆಕ್ಕು ಮಾವಂದು ಕೂಡ. ಕೊಂಡ್ಕೊಂಡು ಹೋಗಿದ್ದ ಸಾಮಗ್ರಿಗಳನ್ನು ರಾಜಗೃಹಕ್ಕೆ ತರೋಕೆ ನಮ್ಮ ಯೋಧರನ್ನ ನಾನು ನೇಮಿಸ್ತೀನಿ. ರಾಜಧಾನಿಗೆ ನಾನು ಹೋಗ್ಬೇಕಾ ಅಥವಾ ಬೇಡ ಅನ್ನೋ ವಿಷಯವನ್ನ ಇನ್ನೂ ಒಂದ್ಸಲ ನೀವೇ ಯೋಚನೆ ಮಾಡಿ, ನೀವು ಬನ್ನಿ ಅಂದರೆ ನಾನು ಬರೋಕ್ಕೆ ಸಿದ್ಧ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಆಗ ಹೆಮ್ಟಿ ಹೇಳ್ತಾನೆ, ನೋಡು, ಇಡೀ ಪ್ರಾಂತ್ಯದ ರಕ್ಷಣೆ ಕಾವಲು ಪಡೆಯ ಹೊಣೆ, ಯುದ್ಧನೇ ಅನ್ನೋದಾದರೆ ಆ ಮಾತು ಬೇರೆ, ಅಲ್ಲದೆ ನಮ್ಮದು ಆತ್ಮರಕ್ಷಣೆಯ ದಂಡು ಮಾತ್ರ, ಇದು ಆಕ್ರಮಣಕ್ಕೆ ಅಂತ ಮಾಡಿಸಿರೋದಲ್ಲ ಅಂತ ಹೇಳಿದಾಗ ಸೆಬೆಕು ಕೂಡ ಹೇಳ್ತಾನೆ, ಮೆಂಫಿಸ್ನ ದೋಣಿ ಕಟ್ಟೆಯಲ್ಲಿ ನಮ್ಮ ದಂಡನ ಸುತ್ತುವರೆದು ಬಿಟ್ಟು ಶಸ್ತ್ರಗಳನ್ನು ಕಿತ್ಕೊಂಡ್ಬಿಡ್ತಾರೆ, ಆವಾಗ ನಾವು ತೋಳ್ಬಲ ತೋರಿಸ್ತೀವಿ ಅಂತ ಹೋಗೋಕೆ ಹುಚ್ಚು ಕೆಲಸನೇ ಅನ್ಸುತ್ತೆ, ಏಕೆಂದರೆ ಅಷ್ಟೊಂದು ಸೈನ್ಯದ ಮುಂದೆ ನಾವು ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳ್ತಾ ಕೇಳ್ತಾ ಬಟಾಗೆ ಅವನ ಹಣೆ ಮೇಲೆ ಬೆವರು ಹನಿಗಳು ಸಾಲ್ಗಟ್ಟಕ್ಕೆ ಶುರುವಾಗುತ್ತೆ. ಅಂಗೈಯಿಂದ ಬೆವರನ್ನ ತೊಡ್ಕೊಳ್ತಾನೆ, ಕೂದಲ ಮೇಲೆ ಬೆರಳುಗಳನ್ನ ಓಡಿಸ್ತಾನೆ. ಆಮೇಲೆ ಹೇಳ್ತಾನೆ, ಕೆಪ್ಟು ದೋಣಿ ಕಟ್ಟೆಯಲ್ಲಿ ಹಿರಿಯರ ದಾರಿ ನೋಡ್ತಾ ಇದ್ದಾನೆ, ನೆಫಿಸ್ ಅಕ್ಕನಿಗೆ ಹೇಳ್ಬಿಟ್ಟು ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಅಬಟು ಯಾತ್ರಿಕರ ಜೊತೆಗೆ ಬಟ ಆ ರಾತ್ರಿನೇ ಮೆಂಫಿಸ್ಗೆ ಹೊರಟಿದ್ದಾನೆ ಅನ್ನೋ ಸುದ್ದಿ ಕಿವಿಯಿಂದ ಕಿವಿಗೆ ಹರಡುತ್ತೆ. ವಿಷಯ ಏನಿದು, ತಕ್ಷಣ ಯಾಕೆ ಹೊರಟಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನೆಫರೂರ ನೆಫಿಸ್ ಕಡೆಗೆ ಓಡ್ ಬರ್ತಾಳೆ. ಅಹೂರ ಕೂಡ ತನ್ನ ಮಗಳನ್ನ ಎತ್ಕೊಂಡು ಬರ್ತಾಳೆ. ಬಟ ಒಳಗಡೆಗೆ ಬರ್ತಾನೆ, ಇಲ್ಲದೆ ಇರೋ ಒಂದು ಲವಲವಿಕೆಯನ್ನು ನಟಿಸ್ತಾನೆ. ಮನಸ್ಸಲ್ಲಿದ್ದ ದುಗುಡವನ್ನ ತೋರಿಸದೇ ಇರೋ ಹಾಗೆ ಅತ್ಗೆ ಸೆಡ್ ಉತ್ಸವದ ದಿನ ಗೊತ್ತಾಗಿದೆಯಂತೆ, ನಾಳೆ ಅಲ್ಲ, ಹಾಗಾಗಿ ಇವತ್ತೇ ನಾವು ಹೊರಟು ಬಿಡ್ತೀವಿ, ಸೆಡ್ ಉತ್ಸವ ಹತ್ರ ಇದೆ, ನಾವು ನಾಳೆ ಹೊರಟ್ರೆ ಆ ಸಮಯಕ್ಕೆ ಅಲ್ಲಿರೋಕ್ಕಾಗಲ್ಲ, ಅದಕ್ಕೆ ಬೇಗ ಹೊರಟು ಬಿಡ್ತೀವಿ, ಈಗಲೇ ಹೊರಟು ಬಿಡ್ತೀವಿ ಅಂತಾನೆ. ಇವತ್ತಾ ಅಂತ ನೆಫಿಸ್ ಕೇಳಿದಾಗ ಇವತ್ತಲ್ಲ ಈಗಲೇ ಅಂತ ಅಹೂರ್ ಕೂಡ ಹೇಳ್ತಾಳೆ. ಆಗ ನೆಫಿಸ್ ಹೇಳ್ತಾಳೆ, ಓ ಕೆಲಸ ಸುಲಭ ಆಯಿತು, ಸೆಡ್ ಉತ್ಸವ ಮುಗಿಸ್ಕೊಂಡು ನಿಮ್ಮ ನಾಯಕರನ್ನು ಕರ್ಕೊಂಡು ಬಂದುಬಿಡಿ ಅಂತ ಹೇಳಿ ಹೇಳ್ತಾಳೆ. ಆಗ ಭಟ ಹೇಳ್ತಾನೆ, ಹೌದು ಅತ್ತಿಗೆ ಅಂತ ಹೇಳಿದಾಗ ರಾಮೆರಿಪ್ಟನ ಹುಷಾರಾಗಿ ನೋಡ್ಕೊ ಅಣ್ಣ ಅಂತ ಹೇಳಿದಾಗ, ನಾವಿದ್ದೀವಿ ಅಕ್ಕ, ಯೋಚನೆ ಮಾಡಬೇಡಿ ಅಂತ ಅಹೂರ ಹೇಳ್ತಾಳೆ. ನಮ್ಮ ನಾಯಕನ ಪುತ್ರ, ನಾವು ನೋಡ್ಕೊಳ್ದೇ ಇರ್ತೀವ ಅಂತ ಭಟನು ಹೇಳ್ತಾನೆ. ನಾನೇನು ಚಿಕ್ಕ ಮಗು ಅಲ್ಲ, ನನ್ನನ್ನು ಯಾರು ನೋಡ್ಕೊಳ್ಳೋದು ಬೇಡ ಅಂತ ರಾಮೆರಿಪ್ಟ ಹೇಳ್ತಾನೆ. ಅಷ್ಟೊತ್ತಿಗೆ ನೆಜ್ಮುಟ್ ಬರ್ತಾಳೆ. ನೀನು ದೋಣಿ ಕಟ್ಟೆ ಕಡೆಗೆ ಬರಬೇಡ ನಫೀಸ್, ನಾವೆಲ್ಲ ಹೋಗ್ಬಿಟ್ಟು ಇವ್ರನ್ನ ಬೀಳ್ಕೊಟ್ಟು ಬರ್ತೀವಿ ಅಂತ ಹೇಳಿದಾಗ, ನಾನು ದೋಣಿ ಕಟ್ಟೆಗೆ ಸಿಗ್ತೀನಿ ಹೋಗ್ಲಾ ಅತ್ಗೆ ಅಂತ ಹೇಳಿಬಿಟ್ಟು ಭಟ ಹೇಳ್ತಾನೆ. ಏನಾದರೂ ವಿಶೇಷ ತಿಂಡಿ ಮಾಡಿಬಿಟ್ಟು ರಾಮೆರಿಪ್ಟ ಕೈಲಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೆ, ಹೊರಡೋದು ನಾಳೆ ಬೆಳಗ್ಗೆ ಮಾಡೋಣ ಅಂದ್ಕೊಂಡೆ, ಆದರೆ ಈಗ ನೋಡಿದ್ರೆ ನೀವು ತಕ್ಷಣ ಹೊರಟ್ಬಿಟ್ಟಿದ್ದೀರಾ ಅಂತ ನಫೀಸ್ ಹೇಳ್ತಾಳೆ. ಪರವಾಗಿಲ್ಲ ಬಿಡು ಅತ್ತಿಗೆ, ನೀನು ತಟ್ಟಿರೋ ರೊಟ್ಟಿ ಮೀನಿನ ಉಪ್ಪೇರಿ ಇವಿಷ್ಟಿದ್ರೆ ಸಾಕು, ಅಣ್ಣನಿಗಿನ್ನೇನು ಬೇಡ ಅಂತ ಭಟ ಹೇಳ್ತಾನೆ. ಅದನ್ನಂತೂ ಕಟ್ಕೊಡ್ತೀನಿ ನಾನು ಅಂತ ಆಕೆ ಹೇಳ್ತಾಳೆ. ನೆಫರೂರ ಅಷ್ಟರಲ್ಲಿ ಹೊರಗಡೆ ನುಸುಳ್ತಾಳೆ. ಗೋಡೆ ನೆರಳಲ್ಲಿ ಮರೆಯಲ್ಲಿ ನಿಂತಿರ್ತಾಳೆ. ಭಟ ಹೊರಗೆ ಬರ್ತಾನೆ. ಅವನ ಕೈ ಹಿಡಿದು ಆಕೆ ಪಿಸುದನ್ ಮೇಲೆ ಹೇಳ್ತಾಳೆ, ಏನೂ ಅಪಾಯ ಇಲ್ಲ ತಾನೆ ಅಂತ ಕೇಳಿದಾಗ ತನ್ನ ಒಳಗಿನ ಸಂಕಟವನ್ನು ಅವಳಿಗೆ ತಿಳಿಸ್ಬೇಕು ಅಂತ ಭಟಾಗೆ ಅನ್ಸುತ್ತೆ. ಹತ್ತಿರಕ್ಕೆ ಹೋಗಿ ಅವಳನ್ನು ಬರಸೇಳ್ಕೊಳ್ತಾನೆ. ಅವನ ಮೆದುಳು ದಿಮುಗುಡ್ತಾ ಇರುತ್ತೆ, ಬೇಡ ಬೇಡ, ಸುದ್ದಿ ಹೇಳೋದು ಬೇಡ, ಇವಳಿಗೇನು ಹೇಳಬಾರ್ದು ಅಂತ. ನೆಫ್ರೂರ ಮತ್ತೆ ಕೇಳ್ತಾಳೆ, ಅಪಾಯ ಏನೂ ಇಲ್ವಾ ಅಂದಾಗ ಇಲ್ಲ ಅನ್ನೋ ಹಾಗೆ ಭಟ ತಲೆಯಲ್ಲಾಡಿಸ್ತಾನೆ. ನೆಫ್ರೂರ ಎರಡು ಕೈಗಳಿಂದ ಭಟಾನ ತಲೆಯನ್ನು ತನ್ನ ಕಡೆಗೆ ಎಳ್ಕೊಂಡು ಅವನ ತುಟಿಗೆ ನೆಫ್ರೂರ ಮುತ್ತು ಕೊಡ್ತಾಳೆ. ಇದು ನಾಯಕರಿಗೆ ಅಂತಾಳೆ. ಮತ್ತು ಒಂದು ಮುತ್ತು ಕೊಡ್ತಾಳೆ, ಇದು ನನ್ನ ಭಟ ಅಣ್ಣನಿಗೆ ಅಂತ ಹೇಳ್ತಾಳೆ. ಅವಳ ಈ ಅನಿರೀಕ್ಷಿತ ವರ್ತನೆ ಭಟಾಗೆ ಗಂಟ್ಲು ಕಟ್ಟು ಹಂಗೆ ಮಾಡುತ್ತೆ. ಮುತ್ತಿನ ಜೊತೆಗೆ ಮುಖದ ಮೇಲೆ ನೀರಿನ ಸ್ಪರ್ಶನೂ ಆಗ್ತಾ ಇದೆಯಲ್ಲ ಅಂತ ಅಂದ್ಕೊಂಡಾಗ ನೆಫರೂರ ಕಣ್ಣುಗಳಿಂದ ಕಂಬನಿ ಹರಿತಾ ಇರೋದು ಅವನಿಗೆ ಕಾಣುತ್ತೆ. ಆ ಇಬ್ಬರು ಅಣ್ಣಂದ್ರಿಗೂ ಅವಳು ತನ್ನ ಮುತ್ತಿನ ಮುಖಾಂತರ ಒಂದು ಕಾಣಿಕೆಯನ್ನ ಕಳಿಸಿರ್ತಾಳೆ. ಭಟಾಗೂ ಕೂಡ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅವಳ ಕಣ್ಣಿನ ಕಂಬನಿಯನ್ನ ಒರೆಸ್ತಾನೆ. ಬೀದಿ ತಿರುವಲ್ಲಿ ಅಷ್ಟೊತ್ತಿಗೆ ಮಾತುಗಳನ್ನ ಧ್ವನಿ ಕೇಳುತ್ತೆ. ನೆಫ್ರೂರ ನಿಟ್ಟುಸಿರು ಬಿಡ್ತಾಳೆ, ಬಟಾನಿಂದ ದೂರ ಸರಿತಾಳೆ. ಬರ್ತೇನೆ ನೆಫ್ರು ಅಂತ ಹೇಳ್ಬಿಟ್ಟು ಬಟ ಕತ್ತಲಲ್ಲಿ ಕರಗಿ ಹೋಗ್ತಾನೆ. ಆವತ್ತಿನ ದಿವಸ ರಾತ್ರಿ ತನ್ನ ಮಡದಿ ಜೊತೆ ಕಳೀಬೇಕಾಗಿದ್ದಂತಹ ರಾತ್ರಿ, ಯಾವುದೇ ಪ್ರಯಾಣಕ್ಕೆ ಮುಂಚೆ ನೀಡುವಂತಹ ಪಡೆಯಬೇಕಾಗಿದ್ದಂತಹ ಒಲವಿನ ಉಡುಗೊರೆ ತಗೋಬೇಕಾಗಿತ್ತು. ಈ ಸಲ ಅದೇನೂ ಇಲ್ಲ. ಬಟ ದೋಣಿ ಕಟ್ಟೆ ಕಡೆ ಧಾವಿಸಿದಾಗ್ಲೇ ಅಲ್ಲೇನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಅವನ ಹೆಂಡತಿಗೆ ಅನಿಸಿರುತ್ತೆ. ಮುಂದೆ ಸ್ವಲ್ಪ ಹೊತ್ತಲ್ಲೇ ದೋಣಿ ಈ ಕ್ಷಣದಲ್ಲೇ ಹೊರಡುತ್ತೆ ಅನ್ನೋ ಸುದ್ದಿನೂ ಬರುತ್ತೆ. ಬೆಳಗಿನ ಜಾವ ಆದರೂ ಹೋಗ್ಬೋದಾಗಿತ್ತಲ್ಲ ಅಂತ ಆಕೆ ಅನ್ಕೊಳ್ತಾಳೆ. ಒಂದು ರೀತಿಯ ನಿರಾಸೆ ಕಾಡುತ್ತೆ ಅವಳನ್ನ, ಒಂಚೂರು ಸಿಡುಕು ಕೂಡ ಬರುತ್ತೆ. ಮಕ್ಕಳು ಮಲಗಿರುತ್ತೆ, ಅವಳು ಬಾಗ್ಲಲ್ಲಿ ನಿಂತಿರ್ತಾಳೆ. ಬಟ ಬಿರುಗಾಳಿ ಹಾಗೆ ಅವಳನ್ನು ನುಗ್ಗಿಕೊಂಡು ಅವಳನ್ನು ತಳ್ಕೊಂಡು ಒಳಗೆ ಬರ್ತಾನೆ. ಅವಳ ನಡುವನ್ನ ಬಳಸಿ ಅವಳಿಗೆ ಒಲವಿನ ಉಡುಗೊರೆಯನ್ನು ಕೊಡ್ತಾನೆ. ಈ ಸುಗಂಧ ಎಲ್ಲಿದು ಅಂತ ಆಕೆ ಕೇಳ್ತಾಳೆ.
ಮರಳ ದಿಬ್ಬವನ್ನು ಒರೆಸ್ತಲ್ಲ ನಾವೇ ಅಂತ ಹೇಳ್ಬಿಟ್ಟು ಭಟ ಸೂಚ್ಯವಾಗಿ ಹೇಳ್ತಾನೆ. ಆನಂತರ ಅಂದರೆ ಅವನು ನೆಫರೂರನ್ನು ತಬ್ಕೊಂಡಿದ್ದಾಗ ಅವಳ ಒಂದು ಸುಗಂಧ ಇವನಿಗೆ ಅಂಟ್ಕೊಂಡಿರುತ್ತೆ. ಅದು ಪತ್ನಿ ಗುರುತಿಸ್ತಾಳೆ, ಆದರೆ ನೆಫರೂರ ಅದು ಅಂತ ಗೊತ್ತಾಗೋದಿಲ್ಲ ಅವಳಿಗೆ. ಏನಿಲ್ಲ, ಆ ಸುಗಂಧ ದ್ರವ್ಯವನ್ನು ಕೆಪ್ಟು ತಂದಿದ್ದ, ಅದನ್ನು ನೋಡಿದೆ ಅಂತೇಳಿ ಹೇಳ್ತಾನೆ. ಏಕೆಂದರೆ ನೆಫರೂರ ಇಂದ ಬಂದ ಸುವಾಸನೆ ಅಂತ ಹೇಳಿದ್ರೆ ಅವನ ಮಡದಿಗೆ ಅರ್ಥವಿಲ್ಲದ ಕೊರಗಾಗತ್ತೆ, ಅಂಥ ಕೊರಗುಗೆ ನಾನು ಯಾಕೆ ಕಾರಣ ಆಗಬೇಕು ಅಂತ ಆತ ಅಂದ್ಕೊಳ್ತಾನೆ. ಮತ್ತೆ ಈಗಲೇ ಹೋಗ್ಬೇಕೇನು ಅಂತ ಆಕೆ ಕೇಳ್ತಾಳೆ. ಹೌದು, ಈ ಸಲ ದೂರ ಇರೋದು 10 ದಿವಸ ಮಾತ್ರ ಅಂತ ಅವ್ನು ನಗ್ತಾ ಹೇಳ್ತಾನೆ. ಊಟಕ್ಕಿಡ್ತೀನಿ ಬಾ ಅಂತ ಆಕೆ ಹೇಳಿದಾಗ, ಬೇಡ, ನಿಂತ್ಕೊಂಡೆ ತಿಂತೀನಿ, ಒಂಚೂರು ರೊಟ್ಟಿ ಕೊಡು ಅಂತ ಭಟ ಹೇಳ್ತಾನೆ. ನಿನ್ನೆ ತಂದಿದ್ದ ಕಿವವ ಮಿಕ್ಕಿದೆ ಸ್ವಲ್ಪ, ಅದು ಕೊಡ್ಲಾ ಅಂದಾಗ ನಿನಗಿರಲಿ ಅದು ಅಂತ ಇವನು ಹೇಳ್ತಾನೆ. ಬೇಡ, ನೀನು ತಗೋ ಅಂತ ಆಕೆ ಹೇಳ್ತಾಳೆ. ಒಂದೆರಡು ತುಣುಕು ರೊಟ್ಟಿ ತಿಂತಾನೆ, ಸಾಕು ಹಸಿವಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾನೆ. ಒಂದು ಅರ್ಧ ಬಟ್ಟಲು ಕಿವವನ್ನು ಘಟಘಟ ಕುಡಿತಾನೆ. ಉಳಿದ ಅರ್ಧವನ್ನು ಕೊಟ್ಟುಬಿಟ್ಟು ಇದು ನಿನಗೆ ಅಂತ ಹೆಂಡತಿಗೆ ಹೇಳ್ತಾನೆ. ಅವನ ಹೆಂಡತಿ ತಾನಿಷ್ಟದಾಗಲೇ ಒಗೆದು ಒಣಗಿಸಿ ಮಡಚಿಟ್ಟಿದ್ದ ಗಂಡನ ನಡುವಸ್ತ್ರವನ್ನು ಮತ್ತು ಕೊಳಲನ್ನು ತಂದು ಕೊಡ್ತಾಳೆ. ನಡುವಸ್ತ್ರವನ್ನು ಭುಜದ ಮೇಲೆ ಇಟ್ಕೊಂಡು ಕೊಳಲನ್ನು ತುಟಿಗಳಿಗೆ ತಗಲಿಸಿ ಹೆಂಡತಿ ಕಡೆ ತಿರುಗಿ ಪೀ ಅಂತ ಊದ್ತಾನೆ. ಮಕ್ಕಳ ಕಡೆಗೊಮ್ಮೆ ನೋಡ್ತಾನೆ, ಮಲಗಿರುತ್ತವೆ ಎಲ್ಲ. ಕೊಳಲಿನಿಂದ ಪತ್ನಿಯ ತಲೆಯನ್ನು ಮೆಲ್ಲಗೆ ತಟ್ತಾನೆ. ಹುಟ್ಟು ಹಾಕ್ತೀನಿ, ಇನ್ನ ಬರ್ತೀನಿ ಅಂತ ಹೇಳ್ಬಿಟ್ಟು ಬೀದಿಗಿಳಿತಾನೆ. ತಕ್ಷಣವೇ ಸರ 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 ಹೊರಡಕ್ಕೆ ಶುರು ಮಾಡಿಬಿಡ್ತಾನೆ. ಮರೆ ಆಗ್ತಿದ್ದ ಗಂಡನ ಆಕೃತಿಯನ್ನು ಆಕೆ ಅದು ಮಸ್ಕಾಗೋವರೆಗೂ ನೋಡ್ತಾ ಇರ್ತಾಳೆ. ಕೊನೆಗೆ ಅವನು ಕಾಣದಂಗ ಆದರೂ ಕೂಡ ಗಂಡ ಹೋದ ದಿಕ್ಕನ್ನು ದಿಟ್ಟಿಸ್ತಾ ಆಕೆ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾಳೆ. ಇನ್ನು ಈ ಕಡೆ ದೋಣಿ ಕಟ್ಟೆಯ ಹತ್ರ ಇದ್ದಂತಹ ಒಂದು ವಿಸ್ತಾರ ಸ್ಥಳವನ್ನು ಕೆಪ್ಟೂನ ಅಂಬೆಗರು ಮತ್ತು ನೆಮ್ ಹೋಟಪ್ನ ಯೋಧರು ಪಂಜುಗಳನ್ನು ಹಚ್ಚಿಬಿಟ್ಟು ಅಲ್ಲಿ ತುಂಬ ಬೆಳಕು ಬರೋ ಹಂಗೆ ಮಾಡಿರ್ತಾರೆ. ಅದೊಂದು ಜಾತ್ರಾ ಸ್ಥಳ ಏನೋ ಅನ್ನೋ ಹಾಗೆ ಅಲ್ಲಿ ಕಾಣಿಸ್ತಾ ಇರುತ್ತೆ. ಅಪ್ಟು ಯಾತ್ರೆಯಲ್ಲೂ ಹೀಗೆ ಇತ್ತು ಅಲ್ವಾ ಅಂತ ಅಲ್ಲಿಗೆ ಹೋಗಿ ಬಂದ ಯಾತ್ರಿಕರು ಸ್ವಲ್ಪ ಕೆಳಗಡೆ ಬಂಡೆಗೆ ಕಟ್ಟಿದ್ದ ಬಟಾನ ದೋಣಿಯಲ್ಲಿ ಕೂತ್ಕೊಳ್ತಾ ಮಾತಾಡ್ತಾ ಇರ್ತಾರೆ. ಈ ಕಡೆ ಹಿರಿಯರು ಕಟ್ಟೆ ವೇದಿಕೆ ಮೇಲೆ ಕೂತಿರ್ತಾರೆ. ಕೆಪ್ಟು ಮಾತ್ರ ನಿಮ್ಮ ಜೊತೆ ನನಗೆ ನೆಲನೇ ಸಾಕು ಅಂಥೇಳಿ ನೆಲದ ಮೇಲೆ ಕೂತ್ಕೊತಾನೆ. ವೇದಿಕೆ ಹತ್ತಿರ ಇದ್ದ ದೀಪದ ಹತ್ತಿರಕ್ಕೆ ಇಪ್ಯೂವರ್ ನಿಂತ್ಕೊತಾನೆ. ತೆರೆದ ಲಿಪಿ ಸುರುಳಿಯನ್ನು ಅವನು ಕೈಯಲ್ಲಿ ಇಟ್ಕೊಂಡಿರ್ತಾನೆ. ಯಾವುದಕ್ಕೆ ಎಷ್ಟೆಷ್ಟು ಮೌಲ್ಯ ಅಂತ ನಾನು ಹಿಂದೆ ಹೇಳಿದ್ದನ್ನು ನಿಮ್ಮ ಲಿಪಿಕಾರ ಬರ್ಕೊಂಡಿದ್ದಾರಲ್ವಾ ಅಂತ ಕೆಪ್ಟು ಹೇಳಿದಾಗ ಇಪ್ಯೂವರ್ ನಗ್ತಾ ಉತ್ತರ ಕೊಡ್ತಾನೆ, ಹೌದು ಬರ್ಕೊಂಡಿದ್ದೀನಿ, ನೀವು ಅವತ್ತು ಹೇಳಿದ್ರಲ್ಲ ಯಾವ ಯಾವ ವಸ್ತುಗೆ ಏನೇನು ಬೆಲೆ ಕೊಡಬೇಕು ಅಂತ ಅದನ್ನೆಲ್ಲ ಬರ್ಕೊಂಡಿದ್ದೀನಿ, ಹಾಗೆ ನಮ್ಮಿಂದ ನೀವು ಕೊಳ್ಳೋ ಸಾಮಗ್ರಿಗಳ ಮೌಲ್ಯವನ್ನು ಕೂಡ ಬರೆದಿದ್ದೀನಿ ಅಂತ ಹೇಳ್ತಾನೆ. ಈ ಸಲ ನಾನು ಕೊಡೋ ವಸ್ತುಗಳ ಮೌಲ್ಯ ಎಷ್ಟು ಅಂತಲೂ ಗೊತ್ತಾಗುತ್ತೆ, ಬರ್ಕೊಂಡ್ಬಿಡಿ ಅಂತ ಕೆಪ್ಟ್ ಹೇಳ್ತಾನೆ. ಹಾಳೆ, ಹಲಗೆ, ಮಸಿ ಪಾತ್ರೆ, ಲೆಕ್ಕಣಿಕೆ ಇವೆಲ್ಲ ವೇದಿಕೆ ಬುಡದಲ್ಲಿರುತ್ತವೆ. ಇವು ಕೆಪ್ಟುಗೆ ಕಾಣಿಸುತ್ತೆ. ಅದಕ್ಕೆ ಹೀಗೆ ಹೇಳ್ತಾ ಇದ್ದಾನೆ ಅಂತ ಇಪ್ಯೂವರ್ ಹೇಳ್ತಾನೆ ಅನ್ಕೊಂತಾನೆ.
ಪಟಾನನ್ನು ಕಾಣೋ ತವಕ ಅವನಿಗಿರುತ್ತೆ. ಅಂದರೆ ಈ ಇಪ್ಪಿಯವರು ಬರ್ತಾ ಇರ್ತಾನೆ, ಅವನಿಗೆ ಯಾಕೆ ಇಷ್ಟೊಂದು ಆತಂಕದಿಂದ ತವಕದಿಂದ ಇವನು ಬರ್ತಾ ಇದ್ದಾನೆ ಅಂತ ಅಂದ್ಕೊಳ್ತಾರೆ ಎಲ್ರೂ. ಅರ್ಚಕ ಅಪೆಟ್ ಒಂದು ಸಂದೇಶವನ್ನು ತನ್ನ ಮಗನ ಮುಖಾಂತರ ಕಳಿಸಿರ್ತಾನೆ. ಆ ಸಂದೇಶವನ್ನು ಬಟಾನಿಗೆ ತಲುಪಿಸ್ಬೇಕು. ಹಾಗಾಗಿ ಅವನು ಸರಸರ ಓಡ್ ಬರ್ತಾ ಇರ್ತಾನೆ. ಕೆಳಗಡೆ ದೋಣಿ ಹತ್ರ ಬಟ ಮತ್ತು ಕ್ನೆಮ್ ಹೊಟಪ್ರ ಸ್ವರ ಕೇಳಿಸಿದ ತಕ್ಷಣ ಆ ಇಪ್ಯುವರ್ ಅಲ್ಲಿಗೆ ಹೋಗ್ತಾನೆ. ಬಟ, ಪ್ರಯಾಣ ಹೊರಡೋಕ್ಕೆ ಮುಂಚೆ ನೀವು ಮಂದಿರಕ್ಕೆ ಬಂದು ಪ್ರಸಾದ ತಗೋಬೇಕಂತೆ ಅಪೆಟ್ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದಾಗ, ಇಷ್ಟು ಹೊತ್ತಲ್ಲ, ಇಷ್ಟು ಹೊತ್ತಲ್ಲಿ ಆ ದೇವರು ಮಲ್ಕೊಂಡ್ಬಿಟ್ಟಿರ್ತಾನೆ, ಅಪೆಟ್ ಕೂಡ ಮಲಗ್ಬಿಟ್ಟಿರ್ತಾರೆ. ನಾಳೆ ಅರ್ಚಕ ಏನೇನು ವ್ಯಾಪಾರ ಆಯಿತು ಅಂತ ಕೇಳೋಕೆ ಬರ್ತಾರೆ, ಆಗ ನೀವೇ ಹೇಳಿಬಿಡಿ ಪ್ರಸಾದ ಜೋಪಾನವಾಗಿ ಇಡಬೇಕು ಅಂತ. ರಾಜಧಾನಿಯಿಂದ ವಾಪಸ್ ಬಂದ ಮೇಲೆ ಆ ಪ್ರಸಾದವನ್ನು ನಾನು ಇಸ್ಕೋತೀನಿ ಅಂತ ಹೇಳ್ತಾನೆ. ಆಗ ಹೇಳ್ತಾನೆ ಇವನು ಇಪ್ಪಿಯವರು, ಇನ್ನೊಂದು ವಿಷಯ ಭಟ, ಅಲ್ಲಿ ಖರ್ಚಿಗೆ ಬೇಕಾಗುತ್ತೇನೋ ಗೊತ್ತಿಲ್ಲ, ರಾಜಗೃಹದಿಂದ ಒಂದಷ್ಟು ವಿನಿಮಯ ಸಾಮಗ್ರಿಗಳನ್ನು ತಗೊಂಡ್ಬಂದಿದ್ದೀನಿ, ಮೂಟೆ ಅಲ್ಲಿ ದಂಡೆ ಮೇಲಿದೆ ಅಂತ ಹೇಳಿದಾಗ, ಇದಕ್ಕೆ ನೋಡು ದೂರದೃಷ್ಟಿ ಅನ್ನೋದು, ಒಳ್ಳೆ ಕೆಲಸ ಮಾಡಿದ್ದೀರಾ, ಗೇಬುವಿನ ಪೆಟಾರಿಗಳನ್ನು ತಂದಿಲ್ಲ ತಾನೆ ಅಂದಾಗ, ಇಲ್ಲ ತರಬೇಕಾಗಿತ್ತೇನೋ, ದೋಣಿ ತುಂಬಿರುತ್ತೆ ಅಂತ ನಾನು ತರಲಿಲ್ಲ ಅಂತ ಇಪ್ಪಿಯವರು ಹೇಳ್ತಾನೆ. ನಿಜ ಅಣ್ಣ, ನಮ್ಮ ರಾಜಧಾನಿಗೆ ವಾಪಸ್ ಆದಮೇಲೆ ನೀವು ಆ ಪೆಟಾರಿ ಅಣ್ಣ ರಾಜಧಾನಿಗೆ ವಾಪಸ್ ಆದಮೇಲೆ ನೀವು ಆ ಪೆಟಾರಿಗಳನ್ನು ತಗೊಂಡು ಹೋಗಿ ಲಿಸ್ಟ್ಗೆ ಹೋಗಿ ಗೇಬುಗೆ ಕೊಡಬೇಕು. ಹಾಗೆ ಮೆಂಫಿಸ್ಗೆ ಹೋಗ್ಬಿಟ್ಟು ಅಲ್ಲಿ ಇದ್ದಂತಹ ಲಿಪಿಕಾರಗಳಿಗೆ ನಿಮ್ಮ ಹಸ್ತಾಕ್ಷರವನ್ನು ತೋರಿಸ್ಬೇಕು ಅಂತ ಭಟ ಹೇಳ್ತಾನೆ. ಏನು ತಮಾಷೆ ಮಾತಾಡ್ತಿದ್ದೀರಾ ಅಣ್ಣ ಅಂತ ಇಪಿಯವರು ಹೇಳಿದಾಗ, ಏ ಇಲ್ಲಪ್ಪ ತಮಾಷೆ ಅಲ್ಲ, ನಿಜ ನಾನು ಹೇಳ್ತಾ ಇರೋದು ಅಂತ ಭಟನು ನಗುತ್ತಾನೆ. ನಾನೊಬ್ಬನೇ ಹೋಗ್ಬೇಕಾ ಅಲ್ಲಿಗೆ ಅಂದಾಗ, ಯಾಕೆ ಭಯನೇ ನಿನಗೆ, ಸರಿ ಬಿಡು, ದಳಪತಿ ಮತ್ತು ನಾನು ಜೊತೆಗೆ ಇರ್ತೀವಿ ಅಂತ ಭಟ ಹೇಳ್ತಾನೆ. ಅಷ್ಟೊತ್ತಿಗೆ ನೆಮ್ಮ ಹೊಟ್ಟೆಪ್ಪ ಹೇಳ್ತಾನೆ, ಎಲ್ಲರೂ ಹತ್ತಿದ್ರ ಸರಿ ಅಂತ ಹೇಳಿದಾಗ ಇಪ್ಪಿಯವರನನ್ನು ಭಟ ಕೇಳ್ತಾನೆ, ನುಬಿಯಾದಿಂದ ವಾಪಸ್ ಬರುವಾಗ ಸಿದ್ಧ ಸಾಮಗ್ರಿಗಳನ್ನು ತಗೊಂಡು ಹೋಗ್ತೀವಿ ಅಂತ ಕೆಪ್ಟು ಹಿಂದೆ ಹೇಳಿದ್ದ ಅಂತ ಹೇಳಿದಾಗ, ಇಲ್ಲ, ಹಿರಿಯರು ಬಂದ ತಕ್ಷಣ ಅದು ಇತ್ಯರ್ಥ ಆಗಬೇಕು, ಈಗಲೇ ಬೇಕಂತೆ ಅವ್ರಿಗೆ, ಅವ್ರಿಗೆ ಇತ್ಯರ್ಥ ಮಾಡಾಗಿದೆ ಅಂತ ಹೇಳಿದಾಗ ಭಟ ಏನು ಮಾಡ್ತಾನೆ, ತನ್ನ ಕೈಯಲ್ಲಿದ್ದ ಕೊಳಲು ಮತ್ತು ಭುಜದ ಮೇಲೆ ಹಾಕ್ಕೊಂಡಿದ್ದ ನಡುವಸ್ತ್ರವನ್ನು ತನ್ನ ಅಂಬಿಗರ ಕೈಗೆ ಕೊಟ್ಬಿಟ್ಟು ಹೇಳ್ತಾನೆ, ನಿಮ್ಮ ದೋಣಿಯನ್ನು ನಿಮ್ಮ ಮೂಟೆನ ದೋಣಿಲಿ ಇಳಿಸಿ ಅಂತ ಹೇಳಿದಾಗ ಇಪ್ಪಿಯವರು ತಾನು ತಂದಂತಹ ಒಂದು ಮೂಟೆಯನ್ನು ಆ ದೋಣಿಯಲ್ಲಿ ಹಾಕ್ತಾನೆ.
ಆ ನಂತರ ಇಪ್ಯೂವರ್ ಆ ದೋಣಿಯಿಂದ ಇಳಿದು ಒಂದು 16 ಮಾರುಗಳ ಆಚೆಗೆ ಹೊರಡ್ತಾನೆ. ವೇದಿಕೆ ಕಡೆ ಹೋಗಬೇಕು ಅಂತ ಬಟಾಗ ಅನಿಸೋದಿಲ್ಲ. ಕೆಪ್ಟು ಇನ್ನು ಮತ್ತೇನೋ ಅವ್ರನ್ನವ್ರಾಗಿ ಮಾತಾಡ್ತಾನೆ, ಅವನ ಮಾತು ಕೇಳೋದೇ ಬೇಡ ಅನ್ನಿಸ್ತಾ ಇರುತ್ತೆ. ಈ ಕಡೆ ಕೆಪ್ಟು ಕೂಡ ಬಹುಶಃ ಬಟ ಬರ್ತಾನೆ, ತನಗೆ ವಿದಾಯದ ವಂದನೆ ಹೇಳ್ತಾನೆ ಅಂತ ಕಾಯ್ತಾ ಇರ್ತಾನೆ. ಆದರೆ ಚಿಕ್ಕ ದೋಣಿಯಿಂದ ಕಲರವ ಜಾಸ್ತಿ ಆಗ್ತಾನೆ ಇರುತ್ತೆ. ಅವನು ಚಿಕ್ಕ ದೋಣಿ ಕಡೆಯಿಂದ ಬಟ ಬರ್ತಾನೆ ಅಂತ ಅವನು ಕಾಯ್ತಾನೆ ಇರ್ತಾನೆ. ಅವನು ಬರದೇ ಇದ್ದಾಗ ತಾನೇ ಹಿರಿಯರ ವೇದಿಕೆ ಮೇಲೆ ಬಿಟ್ಟು ಬಟನ ಆಕೃತಿ ಎಲ್ಲಿ ಕಾಣಿಸ್ತಿರುತ್ತೋ ಆ ಕಡೆಗೆ ನಡೀತಾನೆ. ಆಗ ಬಟ ಅವನು ನೋಡ್ತಾನೆ, ಥೋ ಇವನೊಬ್ಬ ಬಂದೇ ಬಿಟ್ಟ ಸೆತ್ ಅಂತ ಅಂದ್ಕೊಳ್ತಾನೆ. ಕೆಪ್ಟ್ ಕಡೆಗೆ ತಾನು ಹೊರಟು ನಡುದಾರಿಯಲ್ಲಿ ಅವನು ಸಂಧಿಸ್ತಾನೆ. ಆಗ ಕೆಪ್ಟ್ ಕೇಳ್ತಾನೆ, ಯಾಕಪ್ಪ ನನ್ನ ಮೇಲೆ ಕೋಪನ, ನನಗೆ ಹೇಳ್ದೆ ಹೋಗ್ತಾ ಇದೀಯಾ ಅಂದಾಗ, ಇಲ್ಲಪ್ಪ ಅಂತ ಭಟ ಹೇಳ್ತಾನೆ. ಮೆಂಫಿಸ್ನ ದೋಣಿ ಕಟ್ಟೆಗೆ ನೇರವಾಗಿ ಹೋಗಬೇಡಿ, ನಿಮ್ಮ ದೋಣಿ ಪರಿಚಯ ಮತ್ತು ನಿಮ್ಮ ಪರಿಚಯ ಕೂಡ ಅಲ್ಲಿ ಕಟ್ಟೆಯವ್ರಿಗಿದೆ. ಅರಮನೆ ಕಾವಲು ಭಟ್ರು ಆಳುಗಳಿಗೂ ಕೂಡ ನೀವು ಚೆನ್ನಾಗಿ ಗೊತ್ತು. ಬಕೀಲ ಬೇರೆ ಅಲ್ಲೇ ಓಡಾಡ್ತಿರ್ತಾನೆ. ಹಾಗಾಗಿ ಸೆಡ್ ಉತ್ಸವದ ಮುನ್ನಾ ದಿನದಿಂದಲೇ ಮೆನ್ನ ನಿಮ್ಮ ದಾರಿಯನ್ನು ಬೇರೆ ಕಡೆ ಕೂತು ಕಾಯ್ತಾ ಇರ್ತಾನೆ. ರಾಜಧಾನಿ ಹತ್ರ ಬಂದ ಅನ್ನೋಷ್ಟರಲ್ಲಿ ಎಡಗಡೆ ದಂಡೆ ಇದೆಯಲ್ಲ, ಆ ಕಡೆ ನಿಮ್ಮ ದೃಷ್ಟಿಯನ್ನು ಇಡಿ, ಅಲ್ಲೆಲ್ಲಾದ್ರೂ ಮೆನ್ನ ನಿಮಗೆ ಸಿಗ್ತಾನೆ ಅಂತ ಹೇಳ್ತಾನೆ. ಆಯಿತು ಅಂತ ಭಟ ಹೇಳ್ತಾನೆ. ಕಟಾರಿಗಿಂತಲೂ ಚಿಕ್ಕದು ಬಾಕು ತಂದಿದ್ದೀನಿ, ಸುಲಭವಾಗಿ ನಡು ವಸ್ತ್ರದಲ್ಲಿ ಮುಚ್ಚಿಟ್ಕೋಬಹುದು ನೀವು, ಆತ್ಮರಕ್ಷಣೆಗೆ ಆಗತ್ತದು, ಒಂದು 10 ಕೊಟ್ಟಿರ್ಲ, ಇದಕ್ಕೆ ಪ್ರತಿಯಾಗಿ ನೀವೇನು ನಂಗೆ ಕೊಡಬೇಡಿ ಅಂತ ಕೆಪ್ಟ್ ಹೇಳ್ತಾನೆ. ಸರಿ, ನಾನು ನಿಮಗೆ ಕೃತಜ್ಞನಾಗಿದ್ದೀನಿ ಅಂತ ಭಟ ಹೇಳ್ತಾನೆ. ಪ್ರಯಾಣಕ್ಕೆ ಇನ್ನೇನಾದರೂ ಬೇಕಾದರೆ ಕೇಳು ಅಂತ ಹೇಳಿದಾಗ, ಇಲ್ಲ ಏನು ಬೇಡ ಅಂತ ಭಟ ಹೇಳ್ತಾನೆ. ಕೆಪ್ಟ್ ತಿರುಗಿ ನೋಡ್ತಾನೆ. ಅವನ ಹಿಂದೆ ಒಂದು 4-5 ಹೆಜ್ಜೆ ಹಿಂದ್ಗಡೆ ಅವನ ಇಬ್ಬರು ಸೇವಕರು ನಿಂತಿರ್ತಾರೆ. ಅವರಲ್ಲಿ ಒಬ್ಬನಿಗೆ ಕೆಪ್ಟ್ ಹೇಳ್ತಾನೆ, ಒಂದು 10 ಬಾಕು ತಂದಿವ್ರಿಗೆ ಕೊಡು ಅಂತ ಹೇಳ್ತಾನೆ. ಆ ಸೇವಕ ನಿರ್ಗಮಿಸೋದನ್ನು ನೋಡ್ತಾ ಇದ್ದು ತನ್ನವರು ಹೇರ್ ದೋಣಿಗಳಿಗೆ ಸಾಮಾನುಗಳನ್ನು ಹಚ್ಚೋದ್ರ ಕಡೆಗಳನ್ನು ದೃಷ್ಟಿ ಹಾಯಿಸ್ಬಿಟ್ಟು ಕೆಪ್ಟು ಮತ್ತು ಭಟ ಒಬ್ರನ್ನೊಬ್ರು ನೋಡ್ಕೊತಾರೆ. ಸಂಘಟನಾ ಕೌಶಲದಲ್ಲಿ ಐಗುಪ್ತದ ಜನರನ್ನು ಮೀರಿಸೋರು ಬೇರೆ ಎಲ್ಲೂ ಇಲ್ಲ. ಆದರೆ ಈ ಐಗುಪ್ತದ ನೀರಾನೆ ಪ್ರಾಂತ್ಯದವರ ಸಂಘಟನಾ ಸಾಮರ್ಥ್ಯಕ್ಕೆ ಬೇರೆ ಯಾವ ಪ್ರಾಂತ್ಯದವರು ಸಾಟಿನೇ ಇಲ್ಲ. ನೀವು ಅಷ್ಟು ಚೆನ್ನಾಗಿ ಎಲ್ಲರನ್ನು ಸಂಘಟಿಸ್ತೀರಾ ಅಂತ ಕೆಪ್ಟ್ ಹೇಳ್ತಾನೆ. ಭಟ ಅವನ ಮಾತಿಗೇನು ಹೇಳೋದಿಲ್ಲ. ಹೇರು ನಾವೆಯಿಂದ ಇಳಿಸಿರೋ ಸರಕುಗಳ ಕಡೆಗೆ ಖ್ನೆಮ್ ಹೋಟೆಪ್ ಹೋಗ್ತಾ ಇರ್ತಾನೆ. ಇಪ್ಯು ಬರೋಷ್ಟೊತ್ತಿಗೆ ಓಡ್ ಬರ್ತಾನೆ. ಆಯ್ತು, ಎಲ್ಲ ಇಟ್ಟಿದ್ದಾಯ್ತು ಅಂದ್ಬಿಟ್ಟು ಮತ್ತೆ ವೇದಿಕೆ ಕಡೆಗೆ ಹೊರಡ್ತಾನೆ. ಆಗ ಕೆಪ್ಟ್ ಹೇಳ್ತಾನೆ, ನಿಮ್ಮ ದಳಪತಿ ಮತ್ತು ನಿಮ್ಮ ಲಿಪಿಕಾರ ಇವರು ಸಾಮಾನ್ಯ ಮನುಷ್ಯರು ಅಲ್ವೇ ಅಲ್ಲ, ಎಷ್ಟು ಬೇಗ ಬೇಗ ತಮ್ಮ ಕೆಲಸಗಳನ್ನು ಮುಗಿಸ್ತಾರೆ ಅಂತ ಹೇಳ್ತಾನೆ.
ಆಗ ಭಟಾಗ ಅನ್ಸುತ್ತೆ, ಕಾಲ ಕಳೆಯೋಕ್ಕೆ ಅಂತ ನೀವು ಮಾತಾಡ್ತಿದ್ದಾನೆ ಅಂತ ಅಂದ್ಕೊಂಡು, ಮತ್ತೆ ಈ ಬಡ ಅಂಬಿಗನ ಬಗ್ಗೆ ನೀವೇನು ಹೇಳಿಲ್ವಲ್ಲ ಅಂತ ಹೇಳಿದಾಗ, ಈ ಬಡ ಅಂಬಿಗ ಭಟ ಸದಾ ಕಾಲಕ್ಕೂ ನಗ್ತಾ ನಗ್ತಾ ಇರಲಿ ಅನ್ನೋದೇ ನನ್ನ ಪ್ರಾರ್ಥನೆ ಅಂತ ಹೇಳ್ಬಿಟ್ಟು, ತಗೋ ಬಾಕುಗಳು ಬಂದವು, ನಿಮಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹತ್ತಾರು ಸಣ್ಣ ಸಣ್ಣ ಬಾಕುಗಳನ್ನು ಈ ಭಟ ಹತ್ರಕ್ಕೆ ಕೊಡ್ತಾನೆ. ಕೊಟ್ಬಿಟ್ಟು ತಕ್ಷಣ ಹಿಂದಕ್ಕೆ ತಿರುಗಿ ವೇದಿಕೆ ಕಡೆಗೆ ಹೊರಟು ಬಿಡ್ತಾನೆ. ಸೆಣಬಿನ ಬಟ್ಟೆಯಲ್ಲಿ ಸುತ್ತಿದ್ದ ಬಾಕುಗಳ ಪುಟ್ಟ ಕಟ್ಟನ್ನು ಸೇವಕನಿಂದ ಪಡ್ಕೊಂಡು ಭಟ ತನ್ನ ದೋಣಿ ಕಡೆಗೆ ನಡೀತಾನೆ. ದೋಣಿ ಹತ್ರ ಕಟ್ಟನ್ನು ಸಡಲಿಸಿ ಒಂದು ಬಾಕುವನ್ನು ಹೊರತೆಗೆದು ಅದರ ಮೊನೆಯನ್ನು ಪರೀಕ್ಷೆ ಮಾಡ್ತಾನೆ. ಒಳ್ಳೆ ಚೂಪಾಗಿದೆ, ಹರಿತವಾಗಿದೆ, ಚೆನ್ನಾಗಿದೆ ಅಂತ ಅಂದ್ಕೊಳ್ತಾನೆ. ಈ ಕಡೆ ದಂಡೆ ಮೇಲಿದ್ದ ನೆಜ್ಮುಟ್ ಕೂಗ್ತಾ ಇರ್ತಾಳೆ, ನಿಂತಿರೋರೆಲ್ಲ ಕೂತ್ಕೊಂಡ್ಬಿಡಿ, ದೋಣಿ ಇನ್ನೇನು ಹೊರಟು ಬಿಡುತ್ತೆ ಅಂತ ಹೇಳ್ಬಿಟ್ಟು, ಅಹುರ ರಾಮೇರಿನ ಚೆನ್ನಾಗಿ ನೋಡ್ಕೊ, ಎಲ್ರೂ ಜೋಪಾನ, ಹುಷಾರಾಗಿರಿ ಅಂತ ಹೇಳ್ತಾಳೆ. ದಂಡೆ ಮೇಲೆ ಗುಂಪು ಕೂಡಿದ್ದವರೆಲ್ಲ ಸೀಳ್ಕೊಂಡು ನೆಮ್ಹೋಟೆಪ್ ಮುಂದಕ್ಕೆ ಬರ್ತಾನೆ. ಈಟಿ, ಕಟಾರಿ, ಬಿಲ್ಲು, ಬಾಣ ಎಲ್ಲ ಚೆನ್ನಾಗಿದೆ ಭಟ ಅಣ್ಣ, ಹೋಗಿ ಬನ್ನಿ ನೀವು ಅಂತ ಹೇಳ್ತಾನೆ. ಭಟ ಒಳಗೆ ಬಂದ ತಕ್ಷಣ ದೋಣಿಯನ್ನು ದಂಡೆಯಿಂದ ದೂರ ಸರಿಸಿರ್ತಾರೆ. ಅದೀಗ ನಿಧಾನವಾಗಿ ಚಲಿಸೋಕ್ಕೆ ಪ್ರಾರಂಭ ಆಗಿರುತ್ತೆ. ಭಟ ನೆಟ್ಟಗೆ ನಿಂತ್ಕೊಳ್ತಾನೆ. ಬಲತೋಳುಗಳನ್ನು ಎತ್ತಿ ದಂಡೆ ಕಡೆಗೆ ಚಾಚಿ ಗಟ್ಟಿಯಾಗಿ ಹೇಳ್ತಾನೆ, ಸ್ವರ್ಣ ದೇವತೆ ಹಾತೋರ್ ನಿಮ್ಮೆಲ್ಲರ ಮೂಗುಗಳಿಗೂ ಬಲ ಕೊಡಲಿ, ಹಿರಿಯರಿಗೂ ಮತ್ತು ಎಲ್ಲ ಬಂಧುಗಳಿಗೂ ಹೇಳ್ಬಿಡಿ, ಮೆನೆಪ್ಟ ಅಣ್ಣನನ್ನ ಕರ್ಕೊಂಡು ನಾವು ಬೇಗ ವಾಪಸ್ ಬರ್ತೀವಿ ಅಂತ ಹೇಳ್ತಾನೆ. ದಡದಲ್ಲಿದ್ದವರು ಕೂಡ ತಮ್ಮ ಮೂಗುಗಳನ್ನು ಮುಟ್ಟು ನೋಡ್ಕೊಳ್ತಾರೆ, ನಗುತ್ತಾರೆ. ಅಲ್ಲಿದ್ದಕ್ಕೆ ನೆಮ್ಹೋಟೆಪ್ ಅವನು ಕೂಡ ಘೋಷ ಪ್ರಾರಂಭ ಮಾಡ್ತಾನೆ. ಅವನು ಎಡಬದಿಯಲ್ಲಿ ಬಲಬದಿಯಲ್ಲಿ ಇದ್ದವರೆಲ್ಲರೂ ಹೇಳ್ತಾರೆ, ಓ ಮೆನೆಪ್ಟ, ಓ ಮೆನೆಪ್ಟ ಅಂತ. ರಾಮೆರಿಪ್ಟನನ್ನು ಒಳಗೊಂಡು ದೋಣಿಯಲ್ಲಿದ್ದವರೆಲ್ಲರೂ ಕೂಡ ಆ ಮಾತುಗಳನ್ನು ಮತ್ತೆ ಮಾರು ನೋಡಿತಾರೆ. ಎಲ್ರೂ ಓ ಮೆನೆಪ್ಟ, ಓ ಮೆನೆಪ್ಟ ಅಂತ ಅಂತ ಇರ್ತಾರೆ. ಇನ್ನು ನೀರಾನೆ ಪ್ರಾಂತ್ಯದವರು ಕೇಳಿದ್ದೆಲ್ಲವನ್ನೂ ಕೂಡ ಕೆಪ್ಟು ತಂದು ಕೊಟ್ಟಿರ್ತಾನೆ. ನಾರಗಸೆ ಎಣ್ಣೆ, ಅವು ತೊಗಲಿನ 40 ಚೀಲಗಳನ್ನು ತಂದಿರ್ತಾನೆ. ಹುದುಗಿನ ಪುಡಿ, ಒರಟು ಸೆಣಬಿನ ಪುಡಿ ಇವೆಲ್ಲ ಒಂದು 50 ಮೂಟೆಯಷ್ಟು ತಂದಿರ್ತಾನೆ. ಉತ್ತಮ ಪೀಠೋಪಕರಣಗಳ ತಯಾರಿಕೆಗೆ ಬಳಸಕ್ಕೆ ಅಂತ ಒಂದು 60 ಒಳ್ಳೆ ಹಲಗೆಗಳನ್ನು ತಂದಿರ್ತಾನೆ. 100 ಜನರ ಪಡೆಗೆ ಸಾಕಾಗುವಷ್ಟು ಶಸ್ತ್ರಾಸ್ತ್ರಗಳನ್ನು ತಂದಿರ್ತಾನೆ. ಒಂದು ರಂಧ್ರ ಇರೋ ಗಡಿಯಾರ ಕೂಡ ಇರುತ್ತೆ. ಆತ ಹೇಳಿ ಹೋಗಿದ್ದಂತಹ, ಅಂದರೆ ಆರ್ಡರ್ ಮಾಡಿ ಹೋಗಿದ್ದನ್ನು ಕೂಡ ನೀರಾನೆ ಪ್ರಾಂತ್ಯದವರು ಸಿದ್ಧ ಮಾಡಿ ಅವನಿಗೋಸ್ಕರ ಕಾಯ್ತಾ ಇರ್ತಾರೆ. ಅದರಲ್ಲಿ 20 ಮರದ ಗಡಿಯಾರಗಳು, ನೂರಾರು ಕೈಕೋಲುಗಳು, ಊರ್ಗೋಲುಗಳು, ನೇಗಿಲುಗಳು, ಒಂದು 500 ದೇವತೆಗಳ ಮೂರ್ತಿಗಳು, ಒಂದು 20 ತೊಗಲಿನ ಚೀಲದಲ್ಲಿ ಜೇನು, ಉಚಿತ ಕಾಣಿಕೆ ಅಂದ್ಬಿಟ್ಟು ಒಂದು ಚೀಲ ಕಿವವ ಎಲ್ಲ ಬಂದಿರುತ್ತೆ. ಅಂದರೆ ಮೌಲ್ಯಮಾಪನ ಸರಿ ಆಗ್ತಿಲ್ವಲ್ಲ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.